Hi, welcome back to my channel Door to Nature Food and More. ಇವತ್ತಿನ ದಿನ ನಾವೊಂದು ನಿಮ್ಮದು ಒಂದು ಒಳ್ಳೆಯ ಸಾರು ಮಾಡೋದು ತೋರಿಸ್ತಾ ಇದ್ದೀನಿ. ತಿಳಿ ಸಾರಿದು. ತಿಳಿ ಸಾರು ಮಾಡಲಿಕ್ಕೆ ನಿಮಗೆ ಬೇಳೆನೂ ಬೇಡ, ಟೊಮೆಟೊ ಬೇಡ, ಏನೂ ಬೇಡ. ಒಂದು ಸಣ್ಣದಾದ ಒಂದು ಮಸಾಲೆ ಹುರ್ಕೊಂಡಿಲ್ಲಿ ಒಂದು ಸಣ್ಣ ಚಿಕ್ಕ ಸ್ಪೂನ್ಲಿ ಒಂದು ಸ್ಪೂನಷ್ಟು ಹಬೀಜ ಹಾಕ್ಕೊಂಡಿದ್ದೀನಿ. ಅದರ ಎರಡಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಒಂದು ಚಮಚದಷ್ಟು ಉದ್ದಿನಬೇಳೆ ತೊಗೊಂಡಿದ್ದೀನಿ. ಒಂದು ನಾಲ್ಕೈದು ಮೆಂತ್ಯ ಕಾಳು ತೊಗೊಂಡಿದ್ದೀನಿ. ಒಂದಿಷ್ಟು ಇದು ಏನಂತಾರೆ ಒಣ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಆಮೇಲೆ ಒಂದು ಇಲ್ಲಿ ನೋಡಿ ಇಷ್ಟು ಇಂಗು ತೊಗೊಂಡಿದ್ದೀನಿ. ಇದನ್ನೇನು ಮಾಡಬೇಕು, ಚೆನ್ನಾಗಿ ಹುರ್ಕೋಬೇಕೀಗ. ಒಂದು ಡ್ರಾಪ್ ಎಣ್ಣೆ. ಇದು ಈ ಮಸಾಲೆ ಮಾತ್ರ ಒಂದು ದಿನ ಸಾರಿಗೆ ಏನು ಮಾಡ್ತಿರ್ತೀವಲ್ಲ ಅದಕ್ಕೆ ಇಷ್ಟೇ ಆಗ್ತದೆ ಇದು. ನೀವು ಹೆಚ್ಚಿಗೆ ಬೇಕಂದಿದ್ರೆ ಎಣ್ಣೆ ಹಾಕ್ಕೋಬೇಡ್ರಿ, ಹಾಗೆ ಹುರಿದಿಟ್ಕೋರಿ, ಆಮೇಲೆ ಮಾಡಲಿಕ್ಕೂ ಬರ್ತದೆ. ಇದನ್ನು ನಾನು ತಾಜಾ ಹುರಿದು ತಾಜಾನೇ ಮಾಡ್ತಾಯಿದ್ದೀನಿ ಈಗ. ಈಗ ನೋಡಿ, ಒಂದು ಗ್ಲಾಸ್ನಷ್ಟು ನೀರು ಹಾಕ್ಕೊಂಡಿದ್ದೀನಿ. ಅದಕ್ಕೊಂದು ಸ್ವಲ್ಪ ಹುಣಸೆ ರಸ ಹಾಕ್ಕೊಂಡಿದ್ದೀನಿ. ಆಮೇಲೆ ಈ ರುಬ್ಬಿದ್ನೆಲ್ಲ ಈ ಮಸಾಲೆಯನ್ನು ಇದಕ್ಕೆ ಹಾಕ್ತಾಯಿದ್ದೀನಿ ನಾನು. ನೋಡಿ, ಈಗ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಇದಕ್ಕೊಂದು ಸ್ವಲ್ಪ ಬೆಲ್ಲ, ಉಪ್ಪು ಹಾಕ್ತಾಯಿದ್ದೀನಿ. ನೋಡಿ, ಇಲ್ಲಿ ಒಗ್ಗರಣೆ ರೆಡಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ ಹಾಕಿದ್ದೀನಿ. ಇದಕ್ಕೊಂದು ಸ್ವಲ್ಪ ಮುರಿದು ಕರಿಬೇವು ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಇದಕ್ಕೊಂದು ಸ್ವಲ್ಪ ಹಿಂಗೆ ಹಾಕ್ತಾಯಿದ್ದೀನಿ. ನೋಡಿ, ಇಲ್ಲಿ ಹಿಂಗೆ ಹಾಕ್ತಾಯಿದ್ದೀನಿ. ಈ ಒಗ್ಗರಣೆ ಏನು ಮಾಡ್ತೀನಿ ನಾನು ಸಾರಿಗೆ ಕೊಡ್ತಾಯಿದ್ದೀನಿ. ಈಗ ಇಲ್ಲಿ ಕೊಡ್ತಾಯಿದ್ದೀನಿ ನೋಡಿ. ಒಳ್ಳೆ.
ನೋಡಿ, ಈಗ ಸಾರು ಕುದೀತಾ ಇದೆ. ಇದೆಷ್ಟು ಕುದೀತದಲ್ಲ ಅಷ್ಟು ರುಚಿ ಬರ್ತದೆ ಇದಕ್ಕೆ. ಇದಕ್ಕೆ ನಾನು ಒಗ್ಗರಣೆಯನ್ನು ಕೊಟ್ಟಿದ್ದೀನಿ. ಆಮೇಲೆ ಬೇಕಾದರೆ ನೀವು ಒಂದು ಸ್ವಲ್ಪ ಒಂದು 4 ಮೆಣಸಿನ್ಕಾಳು, ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸಣ್ಣ ಹೆಚ್ಚಿಬಿಟ್ಟು ಹಾಕ್ಬೋದು. ಈ ಸಾರು ರೆಡಿಯಾಗಿದೆ. Thank you very much for watching my channel. Thank you. Hi, welcome back to my channel Door to Nature Food and More. ಇವತ್ತಿನ ದಿನ ನಾವೊಂದು ನಿಮ್ಮದು ಒಂದು ಒಳ್ಳೆಯ ಸಾರು ಮಾಡೋದು ತೋರಿಸ್ತಾ ಇದ್ದೀನಿ. ತಿಳಿ ಸಾರಿದು. ತಿಳಿ ಸಾರು ಮಾಡಲಿಕ್ಕೆ ನಿಮಗೆ ಬೇಳೆನೂ ಬೇಡ, ಟೊಮೆಟೊ ಬೇಡ, ಏನೂ ಬೇಡ. ಒಂದು ಸಣ್ಣದಾದ ಒಂದು ಮಸಾಲೆ ಹುರ್ಕೊಂಡಿಲ್ಲಿ ಒಂದು ಸಣ್ಣ ಚಿಕ್ಕ ಸ್ಪೂನ್ಲಿ ಒಂದು ಸ್ಪೂನಷ್ಟು ಹಬೀಜ ಹಾಕ್ಕೊಂಡಿದ್ದೀನಿ. ಅದರ ಎರಡಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಒಂದು ಚಮಚದಷ್ಟು ಉದ್ದಿನಬೇಳೆ ತೊಗೊಂಡಿದ್ದೀನಿ. ಒಂದು 4-5 ಮೆಂತ್ಯ ಕಾಳು ತೊಗೊಂಡಿದ್ದೀನಿ. ಒಂದಿಷ್ಟು ಇದು ಏನಂತಾರೆ ಒಣ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಆಮೇಲೆ ಒಂದು ಇಲ್ಲಿ ನೋಡಿ ಇಷ್ಟು ಇಂಗು ತೊಗೊಂಡಿದ್ದೀನಿ. ಇದನ್ನೇನು ಮಾಡಬೇಕು, ಚೆನ್ನಾಗಿ ಹುರ್ಕೋಬೇಕೀಗ. ಒಂದೇ ಒಂದು ಡ್ರಾಪ್ ಎಣ್ಣೆ. ಇದು ಈ ಮಸಾಲೆ ಮಾತ್ರ ಒಂದು ದಿನ ಸಾರಿಗೆ ಏನು ಮಾಡ್ತಿರ್ತೀವಲ್ಲ ಅದಕ್ಕೆ ಇಷ್ಟೇ ಆಗ್ತದೆ ಇದು. ನೀವು ಹೆಚ್ಚಿಗೆ ಬೇಕಂದಿದ್ರೆ ಎಣ್ಣೆ ಹಾಕ್ಕೋಬೇಡ್ರಿ, ಹಾಗೆ ಹುರಿದಿಟ್ಕೋರಿ, ಆಮೇಲೆ ಮಾಡಲಿಕ್ಕೂ ಬರ್ತದೆ. ಇದನ್ನು ನಾನು ತಾಜಾ ಹುರಿದು ತಾಜಾನೇ ಮಾಡ್ತಾಯಿದ್ದೀನಿ ಈಗ. ಈಗ ನೋಡಿ, ಒಂದು ಗ್ಲಾಸ್ನಷ್ಟು ನೀರು ಹಾಕ್ಕೊಂಡಿದ್ದೀನಿ. ಅದಕ್ಕೊಂದು ಸ್ವಲ್ಪ ಹುಣಸೆ ರಸ ಹಾಕ್ಕೊಂಡಿದ್ದೀನಿ. ಆಮೇಲೆ ಇವು ರುಬ್ಬಿದ್ನೆಲ್ಲ ಈ ಮಸಾಲೆಯನ್ನು ಇದಕ್ಕೆ ಹಾಕ್ತಾಯಿದ್ದೀನಿ ನಾನು. ನೋಡಿ, ಈಗ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಇದಕ್ಕೊಂದು ಸ್ವಲ್ಪ ಬೆಲ್ಲ, ಉಪ್ಪು ಹಾಕ್ತಾಯಿದ್ದೀನಿ. ನೋಡಿ, ಇಲ್ಲಿ ಒಗ್ಗರಣೆ ರೆಡಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ ಹಾಕಿದ್ದೀನಿ. ಇದಕ್ಕೊಂದು ಸ್ವಲ್ಪ ಮುರಿದು ಕರಿಬೇವು ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಇದಕ್ಕೊಂದು ಸ್ವಲ್ಪ ಹಿಂಗೆ ಹಾಕ್ತಾಯಿದ್ದೀನಿ. ನೋಡಿ, ಇಲ್ಲಿ ಹಿಂಗೆ ಹಾಕ್ತಾಯಿದ್ದೀನಿ. ಈ ಒಗ್ಗರಣೆ ಏನು ಮಾಡ್ತೀನಿ ನಾನು ಸಾರಿಗೆ ಕೊಡ್ತಾಯಿದ್ದೀನಿ. ಈಗ ಇಲ್ಲಿ ಕೊಡ್ತಾಯಿದ್ದೀನಿ ನೋಡಿ. ಒಳ್ಳೆ.
ನೋಡಿ, ಈಗ ಸಾರು ಕುದೀತಾ ಇದೆ. ಇದೆಷ್ಟು ಕುದೀತದಲ್ಲ ಅಷ್ಟು ರುಚಿ ಬರ್ತದೆ ಇದಕ್ಕೆ. ಇದಕ್ಕೆ ನಾನು ಒಗ್ಗರಣೆಯನ್ನು ಕೊಟ್ಟಿದ್ದೀನಿ. ಆಮೇಲೆ ಬೇಕಾದರೆ ನೀವು ಒಂದು ಸ್ವಲ್ಪ ಒಂದು ನಾಲ್ಕು ಮೆಣಸಿನ್ಕಾಳು, ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸಣ್ಣ ಹೆಚ್ಚಿಬಿಟ್ಟು ಹಾಕ್ಬೋದು. ಈ ಸಾರು ರೆಡಿಯಾಗಿದೆ. Thank you very much for watching my channel. Thank.